Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ಜೊತೆಗಿದ್ದಾರೆ ಶ್ರೀನಿವಾಸ್ರವರು.
ನಾನು ಕಂಡ ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಮಾಡಿದ ವಿರಳ ಅಧಿಕಾರಿಗಳಲ್ಲಿ ಶ್ರೀನಿವಾಸ್ ಸರ್ ಅವರು ಒಬ್ಬರು.
ಅಂತ ಒಂದು ಕುತೂಹಲಕ್ಕೆ ಕೇಳ್ತೇನೆ.
ಸಂಸಾರದಲ್ಲಿ ವಾಸ್ತವನ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ನಾವು ಸುಖಿ ಸಂಸಾರನೇ, ಆದರೆ ನಮ್ಮ ಮನೆಯವರು ಹೇಳ್ತಾರೆ, ಮನೆ ಯಾವ ಥರ ಏನೋ ವಿಷಯಗಳು ಬಂದಾಗ, ಫ್ರೆಂಡ್ಸ್ ಎಲ್ಲ ಬಂದಾಗ ನಮ್ಮ ಮನೆಯವರು ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ. ಆ ಟೈಮಲ್ಲಿ ಎಷ್ಟೆಷ್ಟೋ ರುಜುವಾತುಗಳು ಬಂತು, ಬಟ್ ನಾನು ಇಸ್ಕೊಂಡಿಲ್ಲ. ಕೆಲವರು ಜೋಬ್ಗೆ ಹಾಕಕ್ಕೆ ಬರ್ತಾರೆ, ಕೆಲವರು ತಂದು ಅಲ್ಲಿ ಇಟ್ಟೋಗ್ತಾರೆ, ಅದೆಲ್ಲ ನಾವೆಲ್ಲ ವಾಪಸ್ ಕೊಟ್ಟಿದ್ವಿ, ಕೆಲವರು ಬೈದು ಇದ್ವಿ.
ಶ್ರೀನಿವಾಸರವರು ಪೊನ್ನಂಪೇಟೆಯ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕ ವೇದಿಕೆಯಲ್ಲಿ ಒಂದು ಸಾರ್ವಜನಿಕ ಸನ್ಮಾನವನ್ನು ಸಮೇತ ನಮ್ಮ ಎದುರುಗಡೆ ಪಡ್ಕೊಂಡಿದ್ದಾರೆ.
ಅವಧಿಯಲ್ಲೇ ನಮಗೆ 2 ಬಾರಿ ಗಾಂಧಿ ಗ್ರಾಮ ಪುರಸ್ಕಾರ ಸಮೇತ ಸಿಕ್ಕಿದೆ.
ಶ್ರೀನಿವಾಸರಂಥವರು PDO ಅವ್ರನ್ನ ನಾನು ಗಮನಿಸಲಿಲ್ಲ.
ಈ ವಿಶೇಷ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಪಂದೆಂಡ ಹರೀಶ್, ಸಮಾಜ ಸೇವಕರು ಹಾಗೂ ಮಾಲೀಕರು, Ishwara traders, RMC yard, Gonikoppa, Dakshina Kodagu. Mobile ಸಂಖ್ಯೆ 9148807790.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ಜೊತೆಗಿದ್ದಾರೆ ಶ್ರೀನಿವಾಸ್ರವರು. ಕೊಡಗಿನ ಪ್ರಮುಖವಾಗಿ ದಕ್ಷಿಣ ಕೊಡಗಿನ ಹೊಸೂರು ಗ್ರಾಮ ಪಂಚಾಯಿತಿ ಹಾಗೂ ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ PDO ಆಗಿ ಸಾಕಷ್ಟು ಉತ್ತಮ ಕೆಲಸ ಮಾಡಿ ನಮ್ಮ ಜೊತೆಗೆ ಇವತ್ತು ಬಂದಿದ್ದಾರೆ MD ಶ್ರೀನಿವಾಸರವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ತಾವು LLB ಮಾಡಿದ್ರಿ, MA degree ಮಾಡಿದ್ರಿ, ಅಲ್ಲಿ ಸಾಕಷ್ಟು ಅವಕಾಶಗಳಿದ್ದರೂ ಇಂಥ ಒಂದು ಪಂಚಾಯತ್ ರಾಜ್ ಇಲಾಖೆಗೆ ತಾವು ಈ ಕಡೆ ಸೆಳೆತ ಹೆಂಗಾಯ್ತು ಅಂತೇಳಿ ಸರ್ ನಿಮಗೆ?
ಆ್ಯಕ್ಚುಲಿ ನಾನು ಕಾನೂನು ಪದವಿ ಓದಿದ್ರು ಕೂಡ, ಕಾನೂನು ವೃತ್ತಿಲಿದ್ದರೂ ಕೂಡ, ಮನೇಲೆಲ್ಲರೂ ಕೂಡ ಗೌರ್ಮೆಂಟ್ ಸರ್ವಿಸ್ಗೆ ಹೋಗಬೇಕು ಅಂತ ತುಂಬ ಒತ್ತಡ ಇತ್ತು, ಆ ಟೈಮಲ್ಲಿ ನಾನು KAS exam, sub ರಿಜಿಸ್ಟರ್ದು, chief officer ಎಲ್ಲ ಎಕ್ಸಾಮ್ ಬರೆದಿದ್ದೆ.
ಆಸೆ.
ಚೀಫ್ ಆಫೀಸರ್ದು ಇಂಟರ್ವ್ಯೂ ಹೋಗಿದ್ದೆ, ಸಬ್ ರಿಜಿಸ್ಟರ್ ಇಂಟರ್ವ್ಯೂಗೆ ಹೋಗಿದ್ದೆ, PDOಗೆ ಹೋಗಿದ್ದೆ. But chief officer sub register ಇಂಟರ್ವ್ಯೂಗೆ ಸ್ವಲ್ಪ ಕರಪ್ಷನ್ ಜಾಸ್ತಿ. ಸೊ ಇದು ವಿತೌಟ್ ಕರಪ್ಷನ್ ಈಸಿಯಾಗಿ ಸಿಕ್ತ ಕೆಲಸ, ಹಾಗಾಗಿ PDO ಕೆಲಸಕ್ಕೆ ಬಂದೆ ನಾನು.
ಓ ಸರ್, ಆರಂಭದಲ್ಲಿ ನಿಮಗೆ ಅಲ್ಲೇ ಒಂದು ಕರಪ್ಷನ್ ನಿಮಗೆ ನಿಮ್ಮ ಮುಖಕ್ಕೆ ಕಾಣ್ತಾ ಇತ್ತು?
ಹೌದು, ಯಾಕೆಂದರೆ ನನ್ನ ಗುರುಗಳಾದಂಥ ಮಾರುತಿ ಪ್ರಸಾದ್ ಅವರು ಹೈಕೋರ್ಟ್ ಅಡ್ವೊಕೇಟ್, ಅವರು ಅಲ್ಲಿ ಕೆಲಸಕ್ಕೆ ಸೇರಬೇಕಾದ್ರೆ ಹೇಳಿದರು ನನಗೆ, ಯಾವುದೇ ಕಾರಣಕ್ಕೂ ಜನಗಳು ಹೊಟ್ಟೆ ಉರಿಸ್ಬೇಡಪ್ಪ, ಸ್ವಾಭಿಮಾನದಿಂದ ಕಾನೂನುಬದ್ಧವಾಗಿ ಏನು ಬರುತ್ತೋ ಅದೆಲ್ಲ ಜೀವನ ಮಾಡೋಣ, ಅದರಲ್ಲೇ ಹ್ಯಾಪಿಯಾಗಿ ಬದುಕೋಣ, ನಾವು ಸತ್ತಾಗ ನಾವೇನು ಹೊತ್ಕೊಂಡು ಹೋಗಲ್ಲ, ಹ್ಯಾಪಿಯಾಗಿದ್ದು ಸ್ವಾಭಿಮಾನದಿಂದ ಬದುಕೋಣ ಅಂತ ಹೇಳಿದರು.
ಹಾಂ
ಸೊ ಹಾಗಾದ್ರೆ ಫಾಲೋ ಮಾಡ್ತೀವಿ.
ಓಕೆ ಸರ್, ಭ್ರಷ್ಟಾಚಾರ ಅಂದರೆ ನಿಮಗೆ ಭಾರಿ ದೂರ ಅಂತೇಳಿ ಭಾರಿ ವಿರೋಧ ಮಾಡ್ತಾರೆ ಅಂತೇಳಿ ಜನವಲಯದಲ್ಲಿ ತುಂಬ ಚರ್ಚೆ ಮಾಡ್ತಾರೆ. ಸರ್, MD Srinivas ಅಂದರೆ ಭ್ರಷ್ಟಾಚಾರ ಅಂದರೆ ಆ ಮನುಷ್ಯನಿಗಾಗಲ್ಲ, ಲಂಚ ಅಂದರೆ ಮಾರುದ್ದ ದೂರ ನಿಲ್ತಾನೆ ಅಂತ.
ಅದು ನಿಜನೇ. ನಾನೇನು ತುಂಬ ದ್ವೇಷ ಮಾಡಲ್ಲ, ಬಟ್ ಕಾನೂನು ಸಾರ್ವಜನಿಕರು ಬರೋರು ಈಸಿಯಾಗಿ ಕೆಲಸಗಳಾದಾಗ ಅವ್ರೇನು ಮಾತಾಡೋಕೆ ಹೋಗಲ್ಲ. ಅವರು ಕಾನೂನನ್ನ ಬ್ರೇಕ್ ಮಾಡಿ ಬಂದಾಗ್ಲೇ ಅವರು ಲಂಚದ ಕೊಡಕ್ಕೆ ಬರೋದು. ಬಟ್ ನಾವು ಅದನ್ನು ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಅವರು ನಮ್ಮನ್ನು ವಿರೋಧಿಸೋದು ಸಹಜ. 100ಕ್ಕೆ 100 ಎಲ್ಲರನ್ನೂ ನಾವು ಸಮಾಧಾನ ಮಾಡಿಸ್ತಕ್ಕ ನಾವು ದೇವರಂತೂ ಅಲ್ಲ. ಸೊ ಮ್ಯಾಕ್ಸಿಮಮ್ 100ಕ್ಕೆ ಒಂದು 70-80 ಜನಗಳು ಸಮಾಧಾನ ಮಾಡ್ಬೋದು. ಯಾಕೆಂದರೆ ಒಬ್ಬನಿಗೆ ಸರ್ವಿಸ್ ಕೊಟ್ಟಾಗ ವಿರೋಧ ಮಾಡೋದು ಇದ್ದೇ ಇರ್ತಾನೆ ಸಹಜವಾಗಿ. ಹಾಗಾಗಿ ನಾನು ತುಂಬ ದ್ವೇಷ ಮಾಡ್ತಾ ಇಲ್ಲ, ಬಟ್ ನಾನು ಕಾನೂನುಬದ್ಧ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ನನ್ನ ಅಭಿಲಾಷೆ.
ಅಷ್ಟೇ ಅಷ್ಟೇ ಸರ್. ಈಗ ಪ್ರಮುಖವಾಗಿ ತಾವು ನೋಡಿದ್ರೆ ಎಲ್ಲ ಇಲಾಖೆಯಲ್ಲಿ ಒಂದು ಭ್ರಷ್ಟಾಚಾರ ವ್ಯಾಪಕವಾಗಿ ಹರಡಿದೆ. ಅದನ್ನು ಎಲ್ಲಿಯೂ ಕೂಡ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಿಮ್ಮ ಕಣ್ಣು ಮುಂದೆನೇ ನಡೀತದೆ ಸರ್. ಇಷ್ಟೆಲ್ಲ ನಡೆದ್ರು ಅಯ್ಯೋ ನನಗೆ ಏನು ಬೇಡಪ್ಪ, ನನ್ನ ಕೆಲಸ ಆಯಿತು ನಾನಂತ ನಿಮ್ಗೆ ಹೆಂಗೆ ಅನಿಸ್ತದೆ ಅಂತೀರಿ ಸರ್?
ನನಗೆ ಆ್ಯಕ್ಚುಲಿ ಅಷ್ಟು ಈಗ ನಮ್ಮ ಅಧಿಕಾರಿಗಳ ಲೆವೆಲಲ್ಲೂ ಕೂಡ ನಾನು ದ್ವೇಷ ಮಾಡೋರು ಇದ್ದಾರೆ ತುಂಬ ಜನ. ಯಾಕೆಂದರೆ ಇವನು ಏನೂ ಆಗಲ್ಲಪ್ಪ ಇವನು ಅಂತ. ಬಟ್ ನನಗೆ ಅದು ಮುಖ್ಯ ಅಲ್ಲ, ನನ್ನ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್. ನಾನು ಇವತ್ತು ಕೆಲಸ ಮಾಡ್ಕೊಂಡು ಹೋದರೆ ಮನೇಲಿ ನೆಮ್ಮದಿ ಮಲಗಬೇಕು, ಹ್ಯಾಪಿಯಾಗಿರ್ಬೇಕು, ಯಾವನೋ ಥೀ ಥೂ ಚೀ ಅಂತ ಉಗಿಬಾರ್ದು, ಮತ್ತು ದುಡ್ಡು ಕೊಟ್ಟವರು ನಮ್ಮನ್ನು ಶಾಪ ಹಾಕಬಾರ್ದು. ನಾನು ನೆಮ್ಮದಿಯಾಗಿ ನನ್ನ ಫ್ಯಾಮಿಲಿ ಖುಷಿಯಾಗಿ ಬದುಕಬೇಕು, ಅಷ್ಟೇ ನನಗೆ ಇರಬೇಕಿದು.
ಅಷ್ಟೇ, ಬೇರೆ ಏನು ಆಲೋಚನೆ ಸರ್?
ಖಂಡಿತ ಇಲ್ಲ.
ತಮ್ಮ ಎರಡು ಪಂಚಾಯತಿಲಿ, ವಿಶೇಷವಾಗಿ ಹೊಸೂರು ಗ್ರಾಮ ಪಂಚಾಯತಿ ಒಂದು ಗ್ರಾಮೀಣ ಭಾಗದ್ದು, ಈ ಇಲ್ಲಿ ನೋಡಿದ್ರೆ ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ಟೌನ್ ಮಧ್ಯದಲ್ಲಿರ್ತಕ್ಕಂಥದ್ದು ಸರ್, ನಿಮಗೆ ಒಂದು ತೃಪ್ತಿದಾಯಕವಾದಂಥ ಕೆಲಸಗಳು ನಿಮ್ಮ ಅವಧಿಲಿ ಏನಾದವು ಅಂತ?
ನನಗೆ ಫಸ್ಟು ಪೊನ್ನಂಪೇಟೆದು ಕೆಲಸ ಹೇಳ್ತೀನಿ. ಯಾಕೆಂದರೆ ನಾನು 2010ರಲ್ಲಿ ಬಂದದ್ದು ಅಲ್ಲಿಗೆ. ಅಲ್ಲಿ ಬಂದಾಗ ಪೊನ್ನಂಪೇಟೆ ಪಂಚಾಯತಿ ಹೆಂಗಿತ್ತು ಅಂದರೆ ಒಂದು ಹಳೆ ಗೌರ್ಮೆಂಟ್ ಕಟ್ಟಡದಲ್ಲಿ ಸೋರ್ತಾರ ಬಿಲ್ಡಿಂಗ್ ಇತ್ತದು. ಅಲ್ಲಿ ಬಂದು ಒಂದು ಕಚೇರಿ ಕಟ್ಟಡನ ಕಟ್ಟಿದ್ವಿ, ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತ. ಅದಾದಮೇಲೆ ಪಕ್ಕದಲ್ಲಿ ಸಾರ್ವಜನಿಕರ ಠೇವಣಿ ಸಂಗ್ರಹ ಮಾಡಿ ಯಾವುದೇ ಸರ್ಕಾರಿ ದುಡ್ಡನ್ನು ಬಳಸದೇ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ್ವಿ. ಅದು ಕೂಡ ಎಲ್ಲ ಸಾಲ ತೀರಿ ಆದಾಯ ಬಿಲ್ಡಿಂಗ್ ಆಗಿ ಆದಾಯ ಬರ್ತಾ ಇದೆ.
ಬಿಲ್ಡಿಂಗ್ ಆಗಿದೆ ಈಗ.
ಅದರಿಂದ ಸಿಬ್ಬಂದಿ ವೇತನ ಕೊಡೋಕೆ ಅವಕಾಶ ಆಗ್ತಾಯಿದೆ. ಕಚೇರಿ ಕಟ್ಟಡ ಸುಸಜ್ಜಿತವಾಗಿದೆ. ಹಾಗಾಗಿ ಅವೆಲ್ಲ ಅದು ಕೂಡ ತುಂಬ ಖುಷಿ ಕೊಡುವಂಥ ಕೆಲಸ. ಯಾವತ್ತೂ ಖುಷಿ ಆಗುತ್ತೆ ನಾನು ಮಾಡಿದ ಕೆಲಸಗಳು ಅಂತ. ಆಮೇಲೆ ಪೊನ್ನಂಪೇಟೆ ಗ್ರಾಮ ಪಂಚಾಯತಿನಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಗೂಡಂಗಡಿಗಳಿದ್ದವು, ಮತ್ತು ಪೆಟ್ರೋಲ್ ಬಂಕ್ ಇತ್ತು. ಸರ್ಕಾರಿ ಜಾಗದಲ್ಲಿ ಅವೆಲ್ಲ ಇದ್ದು ಅವೆಲ್ಲವನ್ನು ಕೂಡ ಕೇಸ್ ಹಾಕಿ ಅದನ್ನು ಕಾನೂನುಬದ್ಧ ತೆರವುಗೊಳಿಸಿ ಆ ಬಸ್ ಸ್ಟ್ಯಾಂಡ್ ವಿಸ್ತರಣೆ ಮಾಡಿದ್ವಿ. ಅದೆಲ್ಲವೂ ತುಂಬ ಖುಷಿ ಪಡುವಂಥ ಕೆಲಸಗಳೇ. ಹಾಗೆ ಸುಮಾರು ನಿವೇಶನ ರೈತರ ಸೈಟ್ ಇದ್ದಿರೋರು ಇದ್ದರು, ಅವರು ಅಲ್ಲೇ ಆಕ್ಯುಪೈ ಆಗಿದ್ರು, ಅವರೆಲ್ಲ ಹಕ್ಕುಪತ್ರ ಕೊಡಿಸಿದ್ವಿ ಜನತಾ ಕಾಲೋನಿ ಇಲ್ಲೆಲ್ಲ. ಅದೆಲ್ಲವೂ ತುಂಬ ಖುಷಿ ಕೊಡುವಂಥ ಕೆಲಸಗಳು.
ಸರ್ ಈಗ
ಅದಲ್ಲದೆ ಪೊನ್ನಂಪೇಟೆ ಗ್ರಾಮ ಪಂಚಾಯತಿಗೆ ಓವರ್ ಆಲ್ ಡೆವಲಪ್ಮೆಂಟ್ಗೆ ನಮಗೆ 2015-16 ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ತು. ಒಟ್ಟಾರೆ ಎಲ್ಲವೂ ಡೆವಲಪ್ಮೆಂಟ್ ಆಗಿ ನನಗೆ ಖುಷಿ ಅಂತ ಕೊಡುವಂಥ ವಿಷಯ ಪೊನ್ನಂಪೇಟೆದು. ಹಾಗೆ ನಾವು ಹೊಸೂರು ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಕಮರ್ಷಿಯಲ್ ಆಕ್ಟಿವಿಟೀಸ್ ಇಲ್ಲ, ಆದರೆ ಅಲ್ಲೂ ಕೂಡ ಎಲ್ಲ ಓವರ್ ಆಲ್ ಡೆವಲಪ್ಮೆಂಟ್ಗೆ 2 ಬಾರಿ ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ಕಿದೆ. ಅಲ್ಲಿ ಯಾವುದೇ ಆಕ್ಟಿವಿಟಿ ಇಲ್ಲದ್ರು ಕೂಡ ನಮ್ಮ
ಆಡಳಿತ ವ್ಯವಸ್ಥೆಗೆ
ಸರ್ಕಾರ ಆಡಳಿತ ವ್ಯವಸ್ಥೆಯಲ್ಲಿ ಸರ್ಕಾರಿ ಫಂಡ್ನ ಕರೆಕ್ಟಾಗಿ ನಿಯಮಬದ್ಧವಾಗಿ ಬಳಕೆ ಮಾಡಿದ್ದಕ್ಕೆ ಸರ್ಕಾರ ಕೊಟ್ಟಿರೋದು.
ಓಕೆ,
ಹಾಗೇನೆ ಅಲ್ಲಿ ಕೂಡ ಇದು ಗೋಣಿಕೊಪ್ಪ ಲಯನ್ಸ್ ಕ್ಲಬ್ನ ಸಹಕಾರದೊಂದಿಗೆ ನಾವೊಂದು ಶವದಹನ ಘಟಕವನ್ನು ಮಾಡಿದ್ದೀವಿ. ನಾವು ಘಟಕ ಮಾಡಿದ್ದಲ್ಲ, ಘಟಕವನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಈ ಕೊಡು ಲಯನ್ಸ್ ಕ್ಲಬ್ ಕೊಟ್ಟಿದ್ದನ್ನ. ಅದು ನಮ್ಮ ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಪ್ರಥಮವಾಗಿ ಗ್ರಾಮ ಪಂಚಾಯತಿ ಶವದಹನ ಘಟಕವನ್ನು ಮೊಬೈಲ್ ಕ್ರಿಮೇಟೋರಿಯಂ ಅಳವಡಿಸಿಕೊಂಡಂಥ ಪಂಚಾಯತಿ ಹೊಸೂರು ಗ್ರಾಮ ಪಂಚಾಯತಿ.
ಏಕೈಕ ಪಂಚಾಯತಿ.
ಏಕೈಕ. ಈ ಎಲ್ಲ ಕಾರಣಗಳಿಂದ ನಮಗೆ ಒಳ್ಳೆ ಖುಷಿ ಸಿಕ್ಕಿದೆ ನಮಗೆ.
ಸರ್, ಈಗ ಪ್ರಮುಖವಾಗಿ ಗ್ರಾಮ ಪಂಚಾಯತಿ ಅಂದಮೇಲೆ ಸರ್, ಈ 11B, 11A, 9B ಏನೆಲ್ಲ ಇದೆ, ಇದಕ್ಕೆ ಸಾಕಷ್ಟು ಲಂಚಗಳು ಬರ್ತದೆ, ಲಂಚ ತೆಗಿತಾರೆ, ಅದಕ್ಕೆ ಫೀಸ್ ಇರೋದೇ ಸಣ್ಣದು, ಆ ಥರದ್ದೊಂದಿದೆ. ನಿಮಗೆ ಅಷ್ಟೆಲ್ಲ ಆಫರ್ಗಳು ಬಂದಿಲ್ಲ ಸರ್? ಅದು
ಖಂಡಿತ ಆಫರ್ ಬಂದಿದೆ.
ಹಾಂ
ನೀವು ಪೊನ್ನಂಪೇಟೆ ಗ್ರಾಮ ಪಂಚಾಯತಿ ಈಗಲ್ಲ, ಈಗ ಈ ಸೊತ್ತುದು ತುಂಬ ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಬಟ್ 2013 ಈ ಸೊತ್ತು ಬಂದಾಗ ಸಾಫ್ಟ್ವೇರಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯಾರೂ ಅಷ್ಟು ಗೊತ್ತಿರಲಿಲ್ಲ.
ಹ್ಞೂ
ಬಟ್ ಆ ಟೈಮಲ್ಲಿ ನಾನು ಪೊನ್ನಂಪೇಟೆ ಗ್ರಾಮ ಪಂಚಾಯತಿನಲ್ಲಿ 1300 911 ಇಶ್ಯೂ ಮಾಡಿದ್ದೀನಿ.
1300 ಆ ಟೈಮಲ್ಲಿ.
100 ಆಗ ಆ ಟೈಮಲ್ಲಿ ಎಷ್ಟೆಷ್ಟೋ ರುಜುವಾತುಗಳು ಬಂತು. ಬಟ್ ನಾನು ಇಸ್ಕೊಂಡಿಲ್ಲ.
ಹಾಂ
ಕೆಲವರು ಜೋಬ್ಗೆ ಹಾಕಕ್ಕೆ ಬರ್ತಾರೆ, ಕೆಲವರು ತಂದು ಅಲ್ಲಿ ಇಟ್ಟೋಗ್ತಾರೆ, ಅದೆಲ್ಲ ನಾವೆಲ್ಲ ವಾಪಸ್ ಕೊಟ್ಟಿದ್ವಿ, ಕೆಲವರು ಬೈದು ಇದ್ವಿ.
ಹಾಂ ಹಾಂ ಓಕೆ,
ಆದರೆ ಬಟ್ ಲೇಟರ್ ಜನಗಳಿಗೆ ಗೊತ್ತಾಗಿದೆ, ಈಗ ಯಾರು ಇವ್ರು ತಗೊಳ್ಳಲ್ಲ ಅಂತ ಗೊತ್ತಿರೋದ್ರಿಂದ ಈಗ ಯಾರು ಅಷ್ಟು ನಮಗೆ ಫೋರ್ಸ್ ಮಾಡಕ್ಕೆ ಬರಲ್ಲ.
ಈಗ
ಬಟ್ ಎನಿಹಾವ್ ಅದು ಇಲ್ಲೇ ಪರವಾಗಿಲ್ಲ, ನಾನು ನೆಮ್ಮದಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ.
ನೆಮ್ಮದಿ ಹ್ಯಾಪಿ ಸರ್. ಈಗ ಪಂಚಾಯತಿ ಎಲ್ಲ ಕೆಲಸ ನಿಮಗೆ ಒಂದು ತೃಪ್ತಿ ತಂದಿದೆ. ಆದರೆ ಸರ್, ನಿಮ್ಮ ಸಂಸಾರ ಯಾವ ರೀತಿ ಅಂತ ಒಂದು ಒಂದು ಕುತೂಹಲಕ್ಕೆ ಕೇಳ್ತಾ ಇದ್ದೆ.
ಸಂಸಾರದಲ್ಲಿ ವಾಸ್ತವನ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ನಾವು ಸುಖಿ ಸಂಸಾರನೇ, ಆದರೆ ನಮ್ಮ ಮನೆಯವರು ಹೇಳ್ತಾರೆ, ಮನೆ ಯಾವ ಥರ ಏನೋ ವಿಷಯಗಳು ಬಂದಾಗ, ಫ್ರೆಂಡ್ಸ್ ಎಲ್ಲ ಬಂದಾಗ ನಮ್ಮ ಮನೆಯವರು ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ.
ಹ್ಞೂ ಊರಿಗುಪಕಾರಿ ಮನೆಗೆ ಮಾರಿ. ಓಕೆ, ಹಾಂ,
ಆದರೆ ಅದು ವಾಸ್ತವ ಸತ್ಯ ಇರ್ಬೋದು, ಆದರೆ ಅವರು ಓವರಾಲ್ ಬಂದಾಗ ನನಗೆ ಸಹಕರಿಸ್ತಾ ಇದ್ದಾರೆ. ಬಟ್ ಏನಾದ್ರು ಬೇರೆ PDOಗಳೆಲ್ಲ, ಇವರು ಅಧಿಕಾರಿಗಳೆಲ್ಲ ಅಲ್ಲಿ ಈ ಸುತ್ತಲ್ಲಿ ದುಡ್ಡು ಮಾಡ್ಕೊಂಡು ಮನೆ ಕಟ್ತಾರೆ, ಇನ್ನೊಂದು ಸೈಡ್ ತಗೋತಾರೆ.
ಸಹಕರಿಸ್ತಿದ್ದಾರೆ.
ನನಗೆ ಸರ್ಕಾರ ಯಾವುದೇ ಲಂಚ ತಗೊಳ್ಳೋದು ಕೆಲಸ ಕೊಟ್ಟಿದೆ, ನನ್ನ ಜನಗಳು ಕೂಡ ನನ್ನ ರೆಕಗ್ನೈಸ್ ಮಾಡಿದ್ದಾರೆ, ನಾನು ಹ್ಯಾಪಿಯಾಗಿರೋಕೆ ಏನು ಬೇಕೋ ಸರ್ಕಾರ ಸಂಬಳ ಕೊಡ್ತಾ ಇದೆ, ಸಾಕು. ಬೇರೆ ಇತರೆ ವಿಷಯ ಮನೆ ಕಟ್ಟೋದೆಲ್ಲ ಹಾಗೆ ಆಗ್ತದೆ, ಕಾನೂನುಬದ್ಧವಾಗಿ ಹಾಗೆ ಆಗ್ತದೆ.
ಹಾಗೆ
ಕಾನೂನುಬದ್ಧವಾಗಿ ಬರೋದು ತಗೊಂಡು ಜೀವನ ಮಾಡೋಣ ಅಂತ ಹೇಳ್ತೀನಿ. ಸೊ ಮಗ ಮಿಸಸ್ಸು ಎಲ್ಲ ಹ್ಯಾಪಿಯಾಗಿದೆ.
ಹ್ಯಾಪಿ ಹ್ಯಾಪಿ ಸರ್. ಈಗ ತಾವು PDO ಆದ ನಂತರ ನಿಮಗೆ ಬಡ್ತಿ ಸಿಕ್ತು, ಒಂದಷ್ಟು ತಾಲೂಕು ಪಂಚಾಯತಿಲಿ ದೊಡ್ಡ ಜವಾಬ್ದಾರಿ. ಸರ್, ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಈಗ AD ಆಗಿ ಕೆಲಸ ಮಾಡಿದೆ ಸರ್, ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಏನೆಲ್ಲ ಬರ್ತದೆ ಸರ್ ಈಗ ಪ್ರಸ್ತುತ?
ಈಗನೂ ಕೂಡ ನಾನು AD actually ಹೋದರೆ ರೆಗ್ಯುಲರ್ ಪ್ರಮೋಷನ್ ಇಲ್ಲದೆ ಕೂಡ ಇನ್ಚಾರ್ಜ್ ಇದ್ದೀನಿ.
ಹಾಂ,
ಸೀನಿಯಾರಿಟಿ ಕೋರ್ಟ್ ಕೇಸ್ ಇದ್ದಿದ್ದರಿಂದ ನಮ್ಮದು ಚಾರ್ಜ್ ಕೊಟ್ಟಿದ್ದಾರೆ.
ಪೆಂಡಿಂಗಲ್ಲಿ. ಹಾಂ,
ಬಟ್ ಇದರ ನಡುವೆ ಕೂಡ ನನಗೆ AD NREGA, AD panchayat ಎರಡು ಕೆಲಸ ಇದೆ. AD NREGA ಅಂದರೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಇಂಪ್ಲಿಮೆಂಟ್ ಮಾಡೋದು, ಇಡೀ ತಾಲೂಕನ್ನ 37 ಪಂಚಾಯತಿನ ಉಸ್ತುವಾರಿ ಮಾಡಬೇಕು. ಅದರ ಜೊತೆಲಿ AD panchayat Raj ಅಂತಿದೆ ಹೊಸ ಹುದ್ದೆ. ಆ ಹುದ್ದೆಯಲ್ಲಿ ಹೇಗೆ ಅಂದರೆ 37 ಪಂಚಾಯತಿನಲ್ಲಿ ಏನೇನು ಕಾನೂನು ವಿಷಯಗಳು ಬರ್ತವೆ, ಕೋರ್ಟ್ ವಿಷಯಗಳು ಬರ್ತವೆ, ಇದು ಅಪಿಲೇಟ್, ಈಗ ಗ್ರಾಮ ಪಂಚಾಯತಿ ತೆಗೆದುಕೊಂಡ ನಿರ್ಣಯಗಳನ್ನ ಅಪೀಲ್ ಬರ್ತವೆ, ಇಂಥ ಎಲ್ಲವನ್ನ ಕಾನೂನುಬದ್ಧವಾಗಿ ಡಿಸ್ಪೋಸಲ್ ಮಾಡೋ ಕರ್ತವ್ಯ ನನ್ನದಿರುತ್ತೆ. ಅದೆಲ್ಲವನ್ನು ಕೂಡ ಎಲ್ಲ ಪಂಚಾಯತಿಲಿ ಏನೇ ಇಶ್ಯೂಸ್ ಬಂದರೂ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಸೊ ನನಗೆ ಎಡಿ ನರೇಗಾಕ್ಕಿಂತ ಎಡಿ ಪಂಚಾಯತ್ ರಾಜ್ ವಿಷಯಗಳು ನನಗೆ ತುಂಬ ಇಷ್ಟ. ಯಾಕೆಂದರೆ ಕಾನೂನುಬದ್ಧವಾಗಿ ಹೋರಾಟ ಮಾಡೋಕ್ಕೆ ನನಗೆ ತುಂಬ ಖುಷಿ. ಸೊ PDOಗಳು ಕೂಡ ಅದೇ ಹೇಳ್ತಾರೆ ನನಗೆ, ನಿಜವಾಗ್ಲೂ ADPR ಆಗಿ ಬಂದ ಮೇಲೆ ನಮಗೆ ಏನೇ ಇಶ್ಯೂಸ್ ಬಂದ್ರೂ ಸಾಲ್ವ್ ಮಾಡ್ತೀನಿ ಅಂತ ಖುಷಿಯಿಂದ ಹೇಳ್ತಾರೆ. ನನಗೂ ಆ ತೃಪ್ತಿ ಇದೆ ನನಗೆ.
ಓಕೆ ಸರ್, ಈಗ ತಾವು LLB ಮಾಡಿ ಕೋರ್ಟಲ್ಲಿ ನ್ಯಾಯಾಲಯದಲ್ಲೆಲ್ಲ ಕೆಲಸ ಮಾಡ್ತೀರಿ. ಈ ನಿಮ್ಮ ಇಷ್ಟ ಪ್ರಕಾರ ಈಗ ಒಂದು ಸರ್ಕಾರಿ ಹುದ್ದೆಗೆ ಬಂದ್ರಿ. ಈಗ ನಿಮಗೆ ಒಂದು ತೃಪ್ತಿಯಾಗಿ ನಾನು ಸಾಕ್ತಾ ಇದ್ದೀನಿ, ನನಗೆ ಸಿಕ್ಕಿದ ಒಂದು ದೊಡ್ಡ ಜವಾಬ್ದಾರಿಯಲ್ಲಿ ನಾನು ಒಳ್ಳೆಯ ಹೆಸರನ್ನು ಮಾಡ್ತೀನಿ ಅಂತ ನಿಮ್ಗೆ ಅನಿಸ್ತಾ ಇದೆ ಸರ್ ಏನಾದರೂ?
ಖಂಡಿತವಾಗಲೂ ಆ ಹ್ಯಾಪಿನೆಸ್ ನನಗಿದೆ.
ಓಕೆ.
ಯಾಕೆಂದರೆ ಪೊನ್ನಂಪೇಟೆ ಪಂಚಾಯತಿ ಆಗಲಿ, ಹೊಸೂರು ಪಂಚಾಯತಿಲಿ ಆಗಲಿ ಸಾರ್ವಜನಿಕರು ನನ್ನ ಕೆಲಸವನ್ನು ನೋಡಿದ್ದಾರೆ. ಕೆಲವು ಸ್ಟಾರ್ಟಿಂಗ್ ಬಂದಾಗ ನನ್ನ ಸ್ವಲ್ಪ ಹೇಳಿದ್ದು ಉಂಟು, ಏನಂತ, ಏ ತುಂಬ ಇವ್ನು ಕಾನೂನು ಹೇಳ್ತಾನಪ್ಪ, ಇವನು ತುಂಬ ರಫ್ ಇದ್ದಾನೆ ಅಂತ. ಬಟ್ ಲೇಟರ್ ನಮ್ಮ ಜೊತೆ ಯಾರು ಕೆಲಸ ಮಾಡಿದಾರೋ, ಈಗ ರೇಖಾ ಶ್ರೀಧರ್ ಮೇಡಮ್ ಆಗಲಿ, ಕೊಳ್ಳ ದಯಾಚಂಗಪ್ಪ ಆಗಲಿ, ಪಂದ್ಯಂಡ ಹರೀಶ್ ಅವರಾಗಲಿ, ನಮ್ಮ ಕೊಲ್ಲಿರ ಗೋಪಿ ಚಿನ್ನಪ್ಪ ಅವರಾಗಲಿ, ಇವರೆಲ್ಲರೂ ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಸ್ವಲ್ಪ ಕಾನೂನು ಅನಿಸುತ್ತೆ, ಬಟ್ ಅದು ನಿಜವಾಗ್ಲೂ ಜನಗಳಿಗೆ ಅನುಕೂಲ ಆಗುತ್ತೆ. ನೀವು ಕೇಳಿರ್ಬೋದು ಗೋಪಿ ಚಿನ್ನಪ್ಪ ಅವರು ಹೇಳಿದ ವಿಷಯನ. ಕ್ಲಿಯರ್ ಏನೇ ನಾವು ಸ್ವಲ್ಪ ಕಾನೂನು ಟೈಟ್ ಆದರೂ ಕೂಡ ಅದು ಸಾರ್ವಜನಿಕರಿಗೆ ಅನುಕೂಲನೇ ಆಗ್ತದೆ. ಸ್ಟಾರ್ಟಿಂಗ್ ಸ್ವಲ್ಪ ಕಟು ಅನಿಸ್ಬೋದು, ಬಟ್ ಅದು ಒಳ್ಳೇದೇ ಆಗ್ತದೆ.
ಅಷ್ಟೇ ಅಷ್ಟೇ, ಅದು ಒಳ್ಳೆ ರೀತಿಗೇ ನೀವು ಮಾಡೋದು, ತಮ್ಮ ಸ್ವಾರ್ಥಕ್ಕೆ ಏನು ಮಾಡ್ತಾ ಇಲ್ಲ.
ಹೌದು, ಖಂಡಿತವಾಗ್ಲೂ ಅಲ್ಲ.
ಓಕೆ ಸರ್, ಈಗ ಜನರ ಅಭಿಪ್ರಾಯ ನಿಮ್ಮ ಕೆಲಸದಲ್ಲಿ ಯಾವ ರೀತಿ ತೃಪ್ತಿದಾಯಕ ಆಗಿದೆ, ಅವ್ರಿಗೆ ಹೇಗೆ ಅನಿಸಿದೆ ಅಂತ ಒಂದು ಜನರ ಅಭಿಪ್ರಾಯನೂ ಕೂಡ ನಾವು ಇಲ್ಲಿ ಕೇಳೋಣ.
ನನಗೆ ಶ್ರೀನಿವಾಸ್ ಸರ್ ಅವರು ಬಹಳ ಹತ್ತಿರದಿಂದ ನೋಡಿದಂಥವನು ನಾನು. ನಾನು ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದಾಗ ಅವರು ಮೊದಲಿಗೆ ಪೊನ್ನಂಪೇಟೆಗೆ PDO ಆಗಿ ಬಂದರು. ನಾನು ಕಂಡ ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಮಾಡಿದ ವಿರಳ ಅಧಿಕಾರಿಗಳಲ್ಲಿ ಶ್ರೀನಿವಾಸ್ ಸರ್ ಅವರು ಒಬ್ಬರು. ಅವರೇ ಅದರಲ್ಲಿ ಮೊದಲ ಸ್ಥಾನಗಳು ಅಂತ ನನ್ನ ಒಂದು ಭಾವನೆ. ಅವರು ಅಷ್ಟು ಚೆನ್ನಾಗಿ ಸಾರ್ವಜನಿಕರೊಂದಿಗೆ, ಗುತ್ತಿಗೆದಾರರೊಂದಿಗೆ ಬಹಳ ಒಳ್ಳೆಯ ರೀತಿಯಲ್ಲಿ ಒಂದು ಭ್ರಷ್ಟಾಚಾರ ಮಾಡದೆ ಈವರೆಗೂ ಸಹ ಅವರು ಕೆಲಸ ನಿರ್ವಹಿಸಿದ್ದು ನಾನು ಗಮನಿಸ್ತಾ ಇದ್ದೀನಿ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಹ ನಾನು ಈ ದೃಶ್ಯ ಮಾಧ್ಯಮದ ಮೂಲಕ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಡಿ ಶ್ರೀನಿವಾಸರವರು ಮೊಟ್ಟ ಮೊದಲು ಗ್ರಾಮ ಪಂಚಾಯಿತಿಯ PDO ಆಗಿ ಪೊನ್ನಂಪೇಟೆಗೆ ನಾನು ಅಧ್ಯಕ್ಷನಾಗಿದ್ದಾಗ ನನ್ನ ಅವಧಿಯಲ್ಲಿ ಬಂದು ಸೇವೆಯನ್ನು ಸಲ್ಲಿಸಿದರು. 1 ರೂಪಾಯಿಯನ್ನು ತನ್ನ ಸ್ವಂತಕ್ಕೆ ಅಂತೇಳಿ ಸಾರ್ವಜನಿಕರಿಂದ ಪಡೆದುಕೊಳ್ಳದಂಥ ಒಂದು ಅಧಿಕಾರಿಯನ್ನು ನಾನು ಕೆಲವೇ ಕೆಲವು ಮಂದಿಯಲ್ಲಿ ಡಿ ಶ್ರೀನಿವಾಸರವರ ಹೆಸರನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಬರಲಿ. ಇಂಥ ಅಧಿಕಾರಿಯನ್ನು ಪಡೆದುಕೊಂಡು ಕೆಲಸವನ್ನು ನಿರ್ವಹಿಸ್ತಿರುವಂಥ ನಮ್ಮ ತಾಲೂಕಿನ ಪೊನ್ನಂಪೇಟೆ ತಾಲೂಕಿನ ಸರ್ವ ಜನತೆಗೂ, ಕೊಡಗಿನ ಜನತೆಗೂ ಒಂದು ಸೌಭಾಗ್ಯ ಅಂತ ಹೇಳ್ತೀನಿ. ಇಂಥ ಅಧಿಕಾರಿಗಳು ಹೆಚ್ಚು ಹೆಚ್ಚು ಕೊಡಗಿಗೆ ಬಂದು ಸೇವೆಯನ್ನು ಸಲ್ಲಿಸಲಿ ಅಂತೇಳಿ ನಾನು ಬಯಸ್ತಾ ಇದ್ದೇನೆ.
ನನ್ನ ಮೂರನೇ ಅವಧಿಯಲ್ಲಿ ನನಗೆ MD Srinivas ಅವರು PDO ಆಗಿ ನನ್ನ ಜೊತೆ ಕೆಲಸ ಮಾಡಿದ್ರು. ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವರೊಬ್ಬರು ಮಾದರಿ PDO ಅಧಿಕಾರಿಗಳು.
ನನಗೆ ಮತ್ತು ಅವರಿಗೆ ತುಂಬ ಒಂದು ಹೊಂದಾಣಿಕೆಯಲ್ಲಿ ನಾವು ಕೆಲಸ ಮಾಡಿದ್ವಿ. ಸುಮಾರು 5 ವರ್ಷ ನಮ್ಮ ಆಡಳಿತ ಅನುಭವ.
ನಾನು ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನಾಗಿ 2 ವರ್ಷ ಕಾರ್ಯನಿರ್ವಹಿಸಿದ್ದೇನೆ. ಹಾಗೆ 5 ವರ್ಷ ಪೂರ್ಣ ಇದು ಮಾಡಿದ್ದೇನೆ. ಆದರೆ ನಾನು ಉಪಾಧ್ಯಕ್ಷನಾದಂಥ ಸಂದರ್ಭದಲ್ಲಿ ನಮಗೆ ಒಳ್ಳೆಯ ಒಂದು ಉತ್ತಮವಾದಂಥ ಒಂದು ಅಧಿಕಾರಿ ಸಿಕ್ಕಿದರು, PDO ಅವರು ಶ್ರೀನಿವಾಸ್ ಅಂತೇಳಿ. ನಾನು ಸುಮಾರು ರಾಜಕೀಯ ಜೀವನದಲ್ಲಿ ಸುಮಾರು ವರ್ಷಗಳನ್ನು ಕಳೆದಿದ್ದೇನೆ. ಆದರೆ ಇಂಥ ಒಂದು PDO ಶ್ರೀನಿವಾಸರಂಥವರು PDO ಅವ್ರನ್ನ ನಾನು ಗಮನಿಸಲಿಲ್ಲ. ಯಾಕೆಂದರೆ ನಾನು ನಮ್ಮ ಕಾರ್ಯಾವಧಿಯಲ್ಲಿ ಒಂದು 250ರಿಂದ 300 ಈ ಸೊತ್ತು ಇದನ್ನು ಮಾಡಿದ್ದಾರೆ ಅವರು. ಅದರಲ್ಲಿ 1 ರೂಪಾಯಿನೂ ಲಂಚ ತೆಗೆಯದೆ ಒಬ್ಬರು ದಷ್ಟ ಒಳ್ಳೆಯ ಒಂದು ಅಧಿಕಾರಿ ಅಂತ ಹೇಳಲಿಕ್ಕೆ ನಮಗೆ ಪೊನ್ನಂಪೇಟೆಯ ನಾಗರಿಕರಿಂದ ಒಂದು ಒಳ್ಳೆಯ ಒಂದು ಸ್ಪಂದನೆ ಸಿಕ್ಕಿದೆ. ಅವರಿದ್ದಂಥ ಸಂದರ್ಭದಲ್ಲಿ ನಮಗೂ ಅಷ್ಟೇ, ಕೆಲಸ ಮಾಡಲಿಕ್ಕೂ ಅಷ್ಟೇ. ಅದರಲ್ಲೂ ನಮ್ಮ ಪೊನ್ನಂಪೇಟೆಯ ಗ್ರಾಮ ಪಂಚಾಯಿತಿಯ ಒಂದು ಕಟ್ಟಡ ಭಾಳ ಶಿಥಿಲಾವ್ಯವಸ್ಥೆಯಲ್ಲಿತ್ತು, ಅದನ್ನು ಅಷ್ಟೇ ಪೂರ್ಣವಾಗಿ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಮಳಿಗೆಯನ್ನು ಅಷ್ಟೇ ದೊಡ್ಡ ಮೊತ್ತದಲ್ಲಿ ಅದನ್ನು ಮಾಡಿದ್ದೀವಿ. ಅದು ಸರ್ಕಾರದಿಂದ ತೆಗೆಯದೆ ಜನರಿಂದ ದುಡ್ಡು ತಗೊಂಡು ಅದೇ ದುಡ್ಡಲ್ಲಿ ಮಾಡಿ ಅದನ್ನ ಈಗ ಸಮೇತ ತೀರಿಸುವಂಥ ಒಂದು ಕಾರ್ಯಕ್ರಮ ಕೂಡಿ ಮಾಡ್ತಾಯಿದ್ದಾರೆ. ಅಂಥ ಒಂದು ಅಧಿಕಾರಿಗಳನ್ನ ನಾವು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸಿಕ್ಕಿದೆ ಅಂದರೆ ನಮ್ಮ ಭಾಗ್ಯ. ಜೊತೆಗೆ ಯಾರೇ ಬರಲಿ ಅವ್ರದ್ದು ಡಾಕ್ಯುಮೆಂಟ್ರಿ ಪಕ್ಕ ಇದ್ದರೆ ಅದನ್ನು ಅವತ್ತೇ ಅವರು ಸ್ವೀಕಾರ ಮಾಡಿ ಮಾರನೇ ದಿವಸ ಅವರಿಗೆ ಅದನ್ನು ನೀಡುವಂಥ ಒಂದು ಅವರ ಕೆಲಸ ಕಾರ್ಯಗಳನ್ನು ನೀಡುವಂಥ ಒಂದು ಉತ್ತಮ ಅಧಿಕಾರಿ. ಮತ್ತು ಅವರ ಎಜುಕೇಷನ್ MA LLB ಮಾಡಿದ್ದಕ್ಕೆ ಅವರು ಮಾಡುವಂಥ ಒಂದು ನಿಷ್ಠೆಯ ಕಾರ್ಯ ಅಂತ ಹೇಳಿದ್ರೆ ನಮಗೆ ಸ್ವಾಗತಾರ್ಹ.
ನಾನು ಸುಮಾರು 15 ವರ್ಷ ಹಿಂದೆ ಟಿ ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು 10 ಸೆಂಟ್ ಜಾಗ ಖರೀದಿ ಮಾಡಿ ಅದನ್ನು ಕನ್ವರ್ಷನ್ ಮಾಡಿಸಿದರೂ ಸಹ 9/11A ಸಿಗದೆ ತುಂಬ ತೊಂದರೆ ಅನುಭವಿಸಬೇಕಾಯಿತು. ನಂತರ ನಾನು ತಾಲೂಕು ಪಂಚಾಯತಿಗೆ ಮೇಲ್ಮನವಿ ಸಲ್ಲಿಸಿ ನಂತರ ಹೈಕೋರ್ಟ್ವರೆಗೂ ಹೋಗಬೇಕಾಗಿ ಬಂತು. ಹೈಕೋರ್ಟ್ ಅವರು ಅದನ್ನು ವಿಚಾರಣೆ ನಡೆಸಿ ಮತ್ತೆ ತಾಲೂಕು ಪಂಚಾಯತಿಯವರು ಅದನ್ನು ಮರುಪರಿಶೀಲನೆ ಮಾಡಿ 3 ತಿಂಗಳೊಳಗಡೆ ವಿವರಣೆ ನೀಡುವಂತೆ ಸೂಚಿಸಿದರು. ಆ ಸಮಯದಲ್ಲಿ ಪಂಚಾಯತಿ EOರವರು ಶ್ರೀನಿವಾಸ್ ಅವರದ್ದು ಅಭಿಪ್ರಾಯ ಪಡೆಯುವುದಾಗಿ ತಿಳಿಸಿದರು. ಅದುವರೆಗೆ ಶ್ರೀನಿವಾಸ್ ಸರ್ ಯಾರು ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಆದರೂ ಅವರು ಪ್ರಾಮಾಣಿಕವಾಗಿ ನನಗೆ ಸಂಬಂಧಿಸಿದ ಸರ್ವೆ ನಂಬರಿನ ಮೇಲೆ ಯಾವುದೇ ನ್ಯಾಯಾಲಯದ ತಡೆಯಾಜ್ಞೆ ಇಲ್ಲದಿರುವುದರಿಂದ ಅದಕ್ಕೆ 9/11A ಕೊಡ್ಬೋದು ಅಂತೇಳಿ ತಮ್ಮ ಅಭಿಪ್ರಾಯ ಸೂಚಿಸಿದ ಮೇರೆಗೆ EOರವರು ನನಗೆ 9 9 11 ಕೊಡಲು ಒಪ್ಪಿಗೆ ನೀಡಿದರು. ಆದ್ದರಿಂದ ಶ್ರೀನಿವಾಸ್ ಅವರವರು ಮಾಡಿದ ಉಪಕಾರವನ್ನು ನಿಜವಾಗಿ ನಾನು ಜನ್ಮದಲ್ಲಿ ಮರೆಯುವಂತಿಲ್ಲ.
ಸರ್, ಸಮಾಜದಲ್ಲಿ ಒಳ್ಳೆ ದಾರಿಲಿ ಹೋಗೋರಿಗೆ ಒಂದಷ್ಟು ಎಡರು ತೊಡರುಗಳು ಸಹಜವಾಗಿ, ನಿಮಗೆ ಸಾಕಷ್ಟು ಎಡರು ತೊಡರುಗಳು ಬಂದಿದೆ ಸರ್. ಸಮಾಜ ಒಂದು ಏನಾದರೂ ಒಂದು ನಿಮ್ಮನ್ನು ಇಲ್ಲ ಗುರುಸನ ಅಂತ ಹೇಳಿ ಏನಾದ್ರು ಒಂದು ಅವಕಾಶಗಳು ಸಿಕ್ಕಿದ್ವ ಸರ್, ವೇದಿಕೆಗಳೇನಾದರೂ?
ಖಂಡಿತವಾಗ್ಲೂ ಸಿಕ್ಕಿದೆ ಸರ್. ಪೊನ್ನಂಪೇಟೆಯಲ್ಲಿ ನಾನು ಅಷ್ಟು ಕೆಲಸ ಹೋರಾಟ ಮಾಡ್ಕೊಂಡು ಕೆಲಸ ಮಾಡುವಾಗ ಜನಪ್ರತಿನಿಧಿಗಳೇ ಆಗಲಿ ಅಥವಾ ಸಂಘ ಸಂಸ್ಥೆಗಳಲ್ಲಿ ಸಾಕಷ್ಟು ಬಾರಿ ನಮ್ಮನ್ನ ಗುರುತಿಸಿ ಗೌರವಿಸಿದ್ದಾರೆ.
ಭರವಸೆ.
ಈ ಶಿವರಾತ್ರಿ ಹಬ್ಬ ಸಮಿತಿ ಇರ್ಬೋದು, ಮತ್ತು ಇವರು ನಾಗರಿಕ ಸೇವಾ ಸಮಿತಿ ಇರ್ಬೋದು, ನಮ್ಮ ಅಯ್ಯಪ್ಪ ಸ್ಪೋರ್ಟ್ಸ್ ಕ್ಲಬ್ ಕಮಿಟಿ ಇರ್ಬೋದು, ನಮ್ಮ ಕೊಡಗು ಧ್ವನಿ ವಾರಪತ್ರಿಕೆ 2018ರಲ್ಲಿ ಕೂಡ ನೀವು ನಮ್ಮನ್ನ ಭ್ರಷ್ಟಾಚಾರ ರಹಿತ ಅಧಿಕಾರಿ ನೀವು ಕೊಟ್ಟಿದ್ದೀರಿ, ಚಾನಲ್ ಕೂರ್ನವ್ರು ಕೊಟ್ಟಿದ್ದಾರೆ, ಮತ್ತು ಇವರು ಯಾರು ಸರ್ಕಾರಿ ನೌಕರರ ಸಂಘದವರು ಮೊನ್ನೆ ತಾನೇ ಕರೆದು ಕೊಟ್ಟಿದ್ದಾರೆ.
ಹೌದೌದು. ಓಕೆ.
ಬಟ್ ಇದೆಲ್ಲವೂ ಕೂಡ ಇದು part of the life. But ನನಗೆ ಸ್ವಾಭಿಮಾನ, ಆತ್ಮ ಸ್ವಾಭಿಮಾನ ತುಂಬ ಇದೆ. ಸ್ವಾಭಿಮಾನದಿಂದ ಬದುಕ್ತಿದ್ದೀನಿ. ಯಾರು ಕೂಡ ದೂರದ ಹಾಗೆ ಕಾನೂನುಬದ್ಧವಾಗಿ ಏನು ಬರುತ್ತೋ ಅದ್ರಲ್ಲಿ ಜೀವನ ಮಾಡಿಕೊಂಡು ಹ್ಯಾಪಿಯಾಗಿದ್ದೀನಿ.
ಮಾಡ್ಕೊಂಡು ಹೋಗ್ಬೇಕು. ಪ್ರಿಯ ವೀಕ್ಷಕರೇ, ಯಾವುದೇ ಲಂಚ ಅಂತ ಹೇಳಿದ್ರೆ ಒಂದಷ್ಟು ಮಾರುದ್ದ ದೂರ ನಿಂತು ನನ್ನ ಸೇವೆಯೇ ನನಗೆ ಮುಖ್ಯ, ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಒಂದು ಒಳ್ಳೆ ಅಧಿಕಾರಿಯಾಗಿ ಮುನ್ನಡಿಬೇಕು, ಆ ನಿಟ್ಟಿನಲ್ಲಿ ನಾನು ಸಾರ್ಥಕ ಬದುಕನ್ನು ಇಲ್ಲಿವರೆಗೆ ಸಾಗಿಸ್ತಾನೆ ಬಂದಿದ್ದೀನಿ ಅಂತೇಳಿ ನಮ್ಮ ಶ್ರೀನಿವಾಸ್ ಅವರು ಅವರ ಜೀವನದ ಚರಿತ್ರೆಯನ್ನು ನಮ್ಮ ವಿಶೇಷ ಕಾರ್ಯಕ್ರಮ ಟಾಕ್ ಶೋನಲ್ಲಿ ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅನಂತ ಅನಂತ ಧನ್ಯವಾದಗಳು ಸರ್.
ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.